ಹುಷಾರಿರ್ಲಿ ಹುಷಾರಿಲ್ಲದೆ ಇರ್ಲಿ, ಬಟ್ ಏನ್ ಗೊತ್ತಾ, ನನ್ಗೆ ಇದು ಮನೆ ತರ. ನಾನೇ
ನಿಮಗೆ ಡ್ರೈವಿಂಗ್ ಫೀಲ್ಡಲ್ಲೇ ಯಾವುದು ಕಿರಿಕಿರಿ ಅನ್ಸಲ್ಲ.
ನೋಡ್ಬೋದು ಎಷ್ಟೊಂದು ಕ್ಲೀನ್ ಆಗಿ ಮೇಂಟೈನ್ ಮಾಡಿದ್ದಾರೆ ಅಂತ.
ಓ ಒಂದ್ ಸೆಕೆಂಡ್ ವೆಯ್ಟ್ ಮಾಡ್ತೀವಿ, ಬರ್ಲಿಲ್ಲ ಅಂದ್ರೆ ಟೈಮ್ ಕವರ್ ಮಾಡ್ಬೇಕಲ್ಲ, ಯಾಕಂದ್ರೆ ನೆಕ್ಸ್ಟ್ ಪ್ಯಾಸೆಂಜರ್ ಇದು.
ಓಕೆ
ಒಂದೊಂದು ಪ್ಯಾಸೆಂಜರ್ ಅಂತ ಹೇಳ್ತಾರೆ, ಸರ್ ನಂಗೆ ಇಂಥ ಪ್ಲೇಸ್ ಗೊತ್ತಿಲ್ಲ, ಬರ್ಬೇಕಾದ್ರೆ ಹೇಳಿ ಅಂತ. ಬಟ್ ಆ ಪ್ಲೇಸ್ ಬರುವಾಗ ಉದ್ದಕ್ಕೆ ಕರ್ಕೊಂಡು ಹೋಗ್ತೇನೆ. ಬಟ್
ವೀರ ಕೊಚ್ಚು ಸರ್, ಬಾಡಿ ಮಾತ್ರ ಒಳ್ಳೆ ಲುಕ್ ಕಾಣುತ್ತೆ ಗಾಡಿ.
ಓಕೆ ಓಕೆ ಇವರ ಕೆಲಸ ಗೊತ್ತಾಯ್ತಲ್ಲ ಏನಂತ, ಇವರು ಮನೆ ತರನೇ ಅಂದ್ಕೊಂಡು ಈ ಒಂದು ಗಾಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ.
ಗಾಡಿ ಬಾಡಿ ಶೇಕ್ ಆಗೋದಿಲ್ಲ. ಬಿ ಎಸ್ ಫೋರು ಆಲ್ಮೋಸ್ಟು ಒಳ್ಳೆ ಗಾಡಿನೇ, ಯಾಕಂದ್ರೆ ಅದು ಎಲ್ಲೇ ಏನೇ ಪ್ರಾಬ್ಲಮ್ ಆದ್ರೂ ನಾವೇ ರೆಡಿ ಮಾಡ್ಕೊಂಡು ಕೆಪಾಸಿಟಿ ಇದೆ ನಮಗೆ.
ಹಾಯ್ ಹಲೋ ನಮಸ್ತೆ, welcome back to the channel Madan Manipal. ನಾನಿವತ್ತು ಭಾರತಿ ಬಸ್ಸಿನ ಒಂದು ಬ್ಲಾಗ್ ಮಾಡಲಿಕ್ಕೆ ಬಂದಿದ್ದೇನೆ. ಇದರ ಸಂಪೂರ್ಣವಾದ ಮಾಹಿತಿಯನ್ನು ನಮ್ಮ ಡ್ರೈವರ್ ಇದ್ದಾರೆ, ಅವರ ಹತ್ರ ಕೇಳುವ. ಇದು ಮಣಿಪಾಲ್ ಟು ಬ್ಯಾಂಗ್ಳೂರ್ ಹೋಗುವಂತಹ ಒಂದು ಬಸ್. ಚೆನ್ನಾಗಿದೆ ನೋಡಿ, ಒಳಗಿನ ಲುಕ್ ನೀವು ನೋಡ್ಬೋದು. ಎಲ್ಲ ಬ್ಯಾಂಗ್ಳೂರ್ ಹೋಗ್ಲಿಕ್ಕೆ ಇವಾಗ ರೆಡಿ ಆಗಿದೆ. ಇದರ ಫುಲ್ ಇನ್ಫಾರ್ಮೇಶನ್ ವಿಡಿಯೋ ನಿಮಗೆ ನಾನು ತಿಳಿಸ್ತೇನೆ. ಇದರ ಡ್ರೈವರ್ ಇದ್ದಾರೆ, ಅವರ ಹತ್ರ ಮಾತಾಡುವ ಬನ್ನಿ. ಸರ್ ನಮಸ್ತೆ.
ನಮಸ್ತೆ, ರಮೇಶ್ ಅಂತ, ಶಿವಮೊಗ್ಗ.
ಸರ್ ನಿಮ್ಮ ಹೆಸರು? ಯಾವ ಊರು ಸರ್ ನಿಮ್ದು? ಶಿವಮೊಗ್ಗ.
ಹಾಂ,
ಸರ್ ನೀವು ಒಂದು ಡ್ರೈವಿಂಗ್ ಫೀಲ್ಡಿಗೆ ಬಂದು ಎಷ್ಟು ವರ್ಷ ಆಯ್ತು?
ಹದಿನೈದು ವರ್ಷ ಆಯ್ತು
ಹದಿನೈದು ವರ್ಷದಿಂದ ಡ್ರೈವಿಂಗ್ ಆಗಿ ಡ್ರೈವಿಂಗ್ ಫೀಲ್ಡ್ ಅಲ್ಲಿ ಇದ್ರಿ.
ಡ್ರೈವಿಂಗ್ ಫೀಲ್ಡ್. ನಾನು ಬ್ಯಾಂಗ್ಳೂರು ಹೈದ್ರಾಬಾದ್ ಲೈನ್ ಜಾಸ್ತಿ ಇದು ಮಾಡ್ತಾಯಿದ್ದು.
ಹಾ, ಬ್ಯಾಂಗ್ಳೂರ್ ಟು ಹೈದರಾಬಾದ್ ಇದ್ರು.
ಆ ಲೈನ್ ಬ್ಯಾಂಗ್ಳೂರು ಹೈದ್ರಾಬಾದು ಈ ಲೈನ್ ನನಗೆ ಫುಲ್ಲು ಇದಿದೆ, ಸರ್ವಿಸ್ ಇದೆ.
ಓಕೆ ಓಕೆ
ಬ್ಯಾಂಗ್ಳೂರು, ಮ್ಯಾಂಗ್ಳೂರು, ಮಣಿಪಾಲ್
ಹಾ ಹಾ ಈ ಲೈನಿಗೆ ಬಂದು ಎಷ್ಟು ವರ್ಷ ಆಯ್ತು ಸರ್?
ಈ ಲೈನಿಗೆ ಬಂದು ಒಂದು ಐದು ವರ್ಷ ಆಯ್ತು ಈ ಲೈನ್.
ಐದು ವರ್ಷ ಆಯ್ತಲ್ಲ. ಸರ್ ಹೇಗೆ ಸರ್, ನೀವು ಈಗ ಬ್ಯಾಂಗ್ಳೂರ್ ಟು ಹೈದರಾಬಾದ್ ಲೈನ್ ಅಂತ ಹೇಳಿದ್ರಲ್ಲ, ಯಾವುದು ಲೈನ್ ಒಳ್ಳೇದು ನಿಮ್ಗೆ?
ಹಾಂ, ನಮಗೆ ಎರಡು ಲೈನ್ ಒಳ್ಳೇದು, ಆದರೆ ಅದು ಲೆವೆಲ್ ರೋಡು, ಇದು ಘಾಟ್ ಸೆಕ್ಷನ್.
ಹಾ, ಲೆವೆಲ್ ರೋಡ್ ಮತ್ತೆ ಘಾಟ್ ಸೆಕ್ಷನ್ ಗೆ ನೀವು ಕಂಪೇರ್ ಮಾಡಿದ್ರಿ, ಆ, ನಿಮ್ಗೆ ಯಾವ್ದು ಈಸಿ ಆಗ್ತದೆ sir?
ಘಾಟ್ ಹಾಂ, Ghat sir level road easy ಆಗುತ್ತೆ ನಮಗೆ. ಹಾಂ, ಇದೊಂದು ಸ್ವಲ್ಪ ರೋಡು ಇದಾಗಿದೆಯಲ್ಲ, ಅಂದರೆ ಸಿಕ್ಕಾಪಟ್ಟೆ ಹೊಂಡಗಳು, ಇನ್ನು ರೋಡು ಕನ್ಸ್ಟ್ರಕ್ಷನ್ ನಡೀತಿದೆ ವರ್ಕು.
<laughs> ಅಲ್ ಹಾ ಹೌದು.
ಹಾಂ,
ಆ, ಅಂದ್ರೆ ಲೆವೆಲ್ ರೋಡ್ ಅಲ್ಲಿ ಹೋಗ್ಬೇಕಾದ್ರೆ ನಮ್ಗೆ ಅಷ್ಟು ಆಯಾಸ ಆಗಲ್ಲ, ಟಾಪ್ ಅಂಡ್ ಟಾಪ್ ಹೋಗುತ್ತಾ ಹೋಗ್ತಾ ಇರ್ತದೆ.
ಲೆವೆಲ್ ರೋಡ್ ಆದರೆ ನಿಮ್ಗೆ ಟಾಪ್ ಆನ್ ಟಾಪಲ್ಲಿ ಹೋಗ್ತೀವಿ, ಟಾಪ್ ಆನ್ ಟಾಪಲ್ಲಿ.
ಇಲ್ಲಿ ಗೇರ್ ಚೇಂಜ್ ಮಾಡ್ಬೇಕು, ಶಿಫ್ಟ್ ಮಾಡ್ಬೇಕು.
ಇದು ಪದೇ ಪದೇ ಗೇರ್ ಚೇಂಜ್ ಮಾಡಬೇಕು, ಹೊಂಡ ಸಿಗುತ್ತೆ, ಆಕ್ಷನ್ ಆಗುತ್ತೆ ಗಾಡಿ.
ಹಾ ಸರ್, ಇದು ಏರ್ ಬಲೂನ್ ಗಾಡಿಯಾ?
ಹಾಂ, ಬಲೂನ್
ಹಾ, ಎಲ್ಲ ಇವಾಗ ಬರುದೆಲ್ಲ ಬಲೂನ್ ಗಾಡಿ ಅಲ್ವಾ?
ಎಲ್ಲ ಆಲ್ಮೋಸ್ಟ್ ಬಿ ಎಸ್ ಫೋರಲ್ಲಿ ಎಲ್ಲ ಗಾಡಿನೂ ಬಲೂನ್.
ಅಲ್ವಾ? ಅಂದ್ರೆ ಅದು ಪ್ಯಾಸೆಂಜರ್ನವರಿಗೆ ಅಷ್ಟು ಒಂದು ಆ, ಸುಸ್ತಾಗಲ್ಲ, ಒಳ್ಳೆ ಸ್ವಲ್ಪ ಕಂಫರ್ಟೇಬಲ್ ಆಗಿರ್ತದೆ, ಒಳ್ಳೆ ನಿದ್ದೆ ಬರ್ತದೆ.
ಸರ್ ಇದಾಗಲ್ಲ, ಸುಸ್ತಾಗಲ್ಲ ಸುಸ್ತಾಗಲ್ಲ. ಹಾಂ,
ಹ್ಮ್ ಹಾಗೆ ಸರ್. ಮತ್ತೆ ನೀವು ಇಪ್ಪತ್ತು ವರ್ಷದಿಂದ ಇದ್ರಂತ ಹೇಳಿದ್ರಲ್ಲ ಡ್ರೈವಿಂಗ್ ಫೀಲ್ಡ್, ಹದಿನೈದು ವರ್ಷದಿಂದ.
ಹದಿನೈದು ಹದಿನೈದು ವರ್ಷ
ಆ ಫಸ್ಟಿಗೆ ನೀವು ಯಾವ್ದ್ರಲ್ಲಿ ಡ್ಯೂಟಿ ಮಾಡ್ತಾ ಇದ್ರಿ?
ನಾನು ಬಿ ಎಸ್ ಆರ್ ಅಲ್ಲಿದ್ದೆ, ಆಮೇಲೆ ಗ್ರೀನ್ ಲೈನಲ್ಲಿದ್ದೆ.
ಹಾ ಹಾ ಗ್ರೀನ್ ಲೈನ್ ಅಲ್ಲಿ ಇದ್ರ?
ಗ್ರೀನ್ ಲೈನಲ್ಲಿ ಮಾಡಿದ್ದೀನಿ ವರ್ಕು. ಮತ್ತು Bangalore Mantralaya line, B S R, ಆಮೇಲೆ ಭಾರತ್ ಭಾರತಲ್ಲಿ ಫಿಕ್ಸ್ ನಾವು ಸ್ಟಾರ್ಟಿಂಗ್ ಫಸ್ಟ್ ನಾನು ಭಾರತಲ್ಲೇ ಇದ್ದಿದ್ದು.
ಓಕೆ okay ಹಾ ಹಾ ಹಾಗೆ ಸರ್, ಇದು ಬಿ ಎಸ್ ಫೋರ್ ಗಾಡಿ ಅಲ್ಲ?
ಹಾಂ ಹಾಂ B S four B S B S four almost ಒಳ್ಳೆ ಗಾಡಿನೇ.
ಆ, ಹೇಗೆ ಸರ್ ಬಿ ಎಸ್ ಫೋರ್ ಗಾಡಿ?
ಯಾಕಂದರೆ ಅದು ಎಲ್ಲೇ ಏನೇ ಪ್ರಾಬ್ಲಮ್ ಆದ್ರೂ ನಾವೇ ರೆಡಿ ಮಾಡ್ಕೊಂಡು ಕೆಪಾಸಿಟಿ ಇದೆ ನಮಗೆ.
ಓಕೆ
ಆದರೆ ಬಿ ಎಸ್ ಸಿಕ್ಸ್ ಆದರೆ ಫುಲ್ ಸೆನ್ಸರ್ ಆಲ್ಮೋಸ್ಟ್, ಅದು ತಲೆ ಬಿಸಿ ಆಗುತ್ತೆ ಒಂದು ಸ್ವಲ್ಪ ಏನಾರು ಆಗುತ್ತೆ.
ಹಾ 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 ಹಾಗೆ ಸರ್, ಅದು ಪಿಕಪ್ ಅಲ್ಲಿ ಏನಾದ್ರು ವೇರಿಯೇಷನ್ ಉಂಟಾ ಬಿ ಎಸ್ ಫೋರ್ ಮತ್ತೆ ಬಿ ಎಸ್ ಸಿಕ್ಸ್ ಅಲ್ಲಿ?
ಹಾಂ, ಪಿಕಪ್ ಇದೆ
ಹಾ ಹೇಗೆ ಸರ್?
ಆಲ್ಮೋಸ್ಟ್. ಇದು ಸಡನ್ ಪಿಕಪ್ ಇದೆ, ಅದು ಒಂದು ಸ್ವಲ್ಪ ಸ್ಲೋ ಪಿಕಪ್.
ಹಾ ಅದು ಬೇರೆ, ಇವಾಗ ಆಡ್ ಬ್ಲೂ ಎಲ್ಲ ಹಾಕ್ಬೇಕು.
ಹ್ಞೂ ಹಾಂ ಹಾಂ ಆ್ಯಡ್
ಹಾ ಅಲ್ವಾ? ಹಾ ಸರ್, ಟಾಟಾ ಗಾಡಿ ಬಿಟ್ಟಿದ್ದೀರಾ?
ಟಾಟಾ ಟಾಟಾ ಟ್ರಕ್ಕಲ್ಲಿ ಓಡಿಸಿದ್ದೆ, bus ಕಡಿಮೆ ನಾನು ಅಷ್ಟು
ಹಾ ಸರ್, ಯಾಕೆ ಸರ್ ಅಷ್ಟೊಂದು ಬಸ್ಸಿಗೆ ಟಾಟಾ ಲೈಕ್ ಮಾಡಲ್ಲ?
ಟಾಟಾ ಜಾಸ್ತಿ ಲೈಕ್ ಮಾಡಲ್ಲ, ಜಾಸ್ತಿ ಅಶೋಕ್ ಲೈಲ್ಯಾಂಡೇ ಜಾಸ್ತಿ.
ಯಾಕೆ ಸರ್?
ಈ ಬಸ್ಸಲ್ಲಿ ಬಿ ಎಸ್ ಇದು ಗಾಡಿ ಇದೆಯಲ್ಲ ಅಶೋಕ್ ಲೈಲ್ಯಾಂಡು, ಇದು ಭಾಳ ವೀರ ಬಾಡಿಲಿ ಒಳ್ಳೆ ಚೆನ್ನಾಗಿ ಲುಕ್ ಕಾಣುತ್ತೆ, ಪಿಕಪ್ ಇದೆ.
ಓಕೆ ಓಕೆ ಓಕೆ
ಆ ಮ್ಯಾನುಫ್ಯಾಕ್ಚರ್ ಮೇನ್ ಚೆನ್ನೈ ಅಲ್ಲ, ಹಂಗಾಗಿ bus ಆಲ್ಮೋಸ್ಟ್ ಎಲ್ಲದು ಲೈಲ್ಯಾಂಡ್ ಚೆನ್ನೈ ಇದ್ರಿಂದಲೇ ಬರೋದು.
ಹಾ ಹಾ ಸರ್, ಭಾರತಿ ಅವರ ಹತ್ರ ಎಷ್ಟು bus ಇದೆ ಸರ್?
ಭಾರತ ಹತ್ರ ಒಂದು ಒನ್ ಫಿಫ್ಟಿ ಇರ್ಬೋದು.
ಹಾ ಒನ್ ಫಿಫ್ಟಿ ಗಾಡಿ ಇದೆಯಾ?
ಹ್ಞೂ ಹಾಂ,
ಮೇಯ್ನ್ ಆಗಿ ಇದು ಚೆನ್ನೈ ಅಲ್ಲ ಭಾರತಿ?
ಮೇನ್ ಹಾಂ ಮೇನ್
ಹೆಸರೇನು ಸರ್ ಅವ್ರದ್ದು?
ಅವರು ಚೆನ್ನೈ ಪೆರುಮಾಳ ಏನೈತಿ.
ಹಾ ಚೆನ್ನೈ ಅವರಲ್ವಾ?
ಹ್ಞೂ
ಸರ್, ಇದು ಮತ್ತೆ ಆ, ವೀರ ಬಿಲ್ಡ್ ಮಾಡಿರುವಂತ bus ಅಲ್ವಾ, ವೀರ ಕೋಚ್?
ಹಾಂ ಹಾಂ,
ಸರ್, ವೀರ ಕೋಚ್ ಬಗ್ಗೆ ಏನ್ ಹೇಳ್ತೀರಾ ಸರ್, ಹೇಗೆ ವೀರ ಕೋಚ್?
ವೀರಕೊಚ್ಚು ಸರ್ ಬಾಡಿ ಮಾತ್ರ ಒಳ್ಳೆ ಲುಕ್ ಕಾಣುತ್ತೆ ಗಾಡಿ.
ಓಕೆ ಓಕೆ ಸ್ಪೇಸ್ ಎಲ್ಲ ಜಾಸ್ತಿ.
ಗಾಡಿ ಬಾಡಿ ಶೇಕ್ ಆಗೋದಿಲ್ಲ, ಮತ್ತೆ ಒಳ ಸ್ಪ್ರೇ ಇದೆಲ್ಲ ಹಾಂ ಸ್ಪೈಸ್ ಚೆನ್ನಾಗಿರುತ್ತೆ.
ಹಾ ಹಾಗೆ ಆ, ಪ್ರಕಾಶ್ನವರದ್ದು ಗಾಡಿ ಬಿಟ್ಟಿದ್ದೀರಾ?
ಹಾಂ, ಪ್ರಕಾಶ್ ಇಲ್ಲ ಕಡಿಮೆ, ನಾನು ಜಾಸ್ತಿ ಇದೇನೆ ವೀರ ವೀರ ವೀರ.
ವೀರನೇ. ಆ ಅಂದ್ರೆ ಆಕ್ಚುಲಿ ವೀರ ಸ್ವಲ್ಪ ಉದ್ದ ತರ ಇರ್ತದಂತ ಗಾಡಿ.
ಹಾಂ ಹಾಂ ಹೌದಾ, ಹಂಗಾಗಿ
ನಿಮ್ಗೆ ಅದು ಸಿಟಿಗೆಲ್ಲ ಪರವಾಗಿಲ್ವಾ?
ಹಾಂ ಸಿಟಿಗೆಲ್ಲ
ಏನು ತೊಂದರೆ ಆಗಲ್ಲ, ಸ್ವಲ್ಪ ಹೈಟ್ ಜಾಸ್ತಿ ಇರುತ್ತೆ ಅಂತ ಹೇಳ್ತಾರೆ ಹಾಗೆ.
ತೊಂದರೆ ಇಲ್ಲ, ತೊಂದರೆ. ಹಾಂ
ಮತ್ತೆ ಇವರ ಡ್ಯಾಶ್ ಬೋರ್ಡ್ ಎಲ್ಲ ಒಂಥರ ಇದೇ ತರ ಬರುತ್ತೆ,
ಹಾಂ,
ಇದೆಲ್ಲ ಬಟನ್ ಸಿಸ್ಟಮ್ ಎಲ್ಲ ಯಾವ್ದ್ರದ್ದು ಸರ್ ಇದೆಲ್ಲ?
ಅದು ಲೈಟಿಂಗ್ಸ್ ಲೈಟಿಂಗ್ಸ್ ಇಂದು ಆನ್ ಆಫ್.
ಹಾ, ಎಲ್ಲ ಲೈಟಿಂಗ್ಸ್ ಇದೆ.
ಹಾಂ, ಇದು ಫ್ಯಾನು, ಒಳಗಡೆ ಇಂಟೀರಿಯಲು.
ಹಾ, ಓಕೆ. ಹಾ, ಎಲ್ಲ ಅಲ್ಲ ಸರ್. ಇದ್ರ ಇದರಲ್ಲಿ ಗೇರ್ ಎಷ್ಟು ಬರುತ್ತೆ?
ಇದು ಸಿಕ್ಸ್ ಗೇರ್.
ಸಿಕ್ಸ್ ಗೇರ್ ಅಲ್ವಾ? ಆ, ಮತ್ತೆ ನಿಮ್ಗೆ ರೆಸ್ಟ್ ಅಂತ ಯಾವಾಗ ಇರುತ್ತೆ?
ನಮಗೆ ಮಾಮೂಲಿ ಬೆಳಗ್ಗೆ ಇಲ್ಲಿ ಎಂಟೂವರೆಗೆ ಬಿಡ್ತೀವಿ ಇವಾಗ.
ಓಕೆ.
ಬೆಳಗ್ಗೆ ಐದೂವರೆ ರೀಚ್ ಆಗ್ತೀವಿ ಬೆಂಗಳೂರು.
ಹಾ,
ಐದೂವರೆ ಆರು ಗಂಟೆ ರೀಚು ಪಾರ್ಕಿಂಗು, ಆರು ಗಂಟೆ ರೀಚ್.
ಐದೂವರೆಯಿಂದ. ಮತ್ತೆ ನಿಮ್ಗೆ ಅಲ್ಲಿ ಹೋಗಿ ರೆಸ್ಟಾ?
ಫುಲ್ ಟೊ ಟ್ವೆಲ್ ಅವರ್ ಅಷ್ಟು ಆರಾಮಾಗಿ. ಮತ್ತೆ ಸಂಜೆ ನೈಟ್ ಎಂಟು ಗಂಟೆಗೆ ಬಿಡೋದು.
ಹಾ, ಯಾವ ರೂಟಿಗೆ ಹೋಗ್ತದೆ ಸರ್ ಇದು ಬ್ಯಾಂಗ್ಳೂರಲ್ಲಿ?
ಬ್ಯಾಂಗ್ಳೂರು ಎಲೆಕ್ಟ್ರಾನಿಕ್ಸ್ ಚಂದಾಪುರ.
ಹಾ, ಫುಲ್ ಇರುತ್ತಾ ಯಾವಾಗ್ಲೂ ಗಾಡಿ?
ಆ ಗಾಡಿ ಫುಲ್ ಇರುತ್ತೆ, ಗಾಡಿ ಫುಲ್ ಇರುತ್ತೆ.
ಹಾ ಸರ್, ಇವಾಗ ಪ್ಯಾಸೆಂಜರ್ ಬರ್ಬೇಕಾದ್ರೆ ಸ್ವಲ್ಪ ಲೇಟ್ ಆಗುತ್ತೆ.
ಹಾಂ ಹಾಂ
ಆ, ನಿಮ್ಗೆ ಕಾಲ್ ಮಾಡ್ತಾರೆ, ಒಂದು ಟೆನ್ ಫಿಫ್ಟೀನ್ ಮಿನಿಟ್ಸ್ ಆಗ್ತದೆ. ಹಾಗೆ ನೀವು ನಿಲ್ತೀರಾ ಅಥವಾ ಹೇಗೆ, ಏನ್ ಮಾಡ್ತೀರಾ?
ನಾವು ಒಂದು ಸೆಕೆಂಡ್ ವೆಯ್ಟ್ ಮಾಡ್ತೀವಿ.
ಓಕೆ
ಬರಲಿಲ್ಲ ಅಂದ್ರೆ ಟೈಮ್ ಕವರ್ ಮಾಡಬೇಕಲ್ಲ, ಯಾಕಂದ್ರೆ ನೆಕ್ಸ್ಟ್ ಪ್ಯಾಸೆಂಜರ್ ಇದು ಮಾಡ್ತಾ ಇರ್ತಾರೆ ನಮಗೆ.
ಓಕೆ.
ಹಂಗಾಗಿ ಒಂದು ಸೆಕೆಂಡ್ ವೆಯ್ಟ್ ಮಾಡ್ಬೋದು ಅಷ್ಟೇ.
ಹಾ, ಆ ತರ ಜಾಸ್ತಿ ವೇಟ್ ಮಾಡ್ಲಿಕ್ಕೆ ಆಗಲ್ಲ.
ಹಾಂ, ಜಾಸ್ತಿ ವೆಯ್ಟ್ ಮಾಡೋಕ್ಕಾಗಲ್ಲ ಸರ್, ಯಾಕೆಂದ್ರೆ ಈ ರೋಡಲ್ಲಿ ಟೈಮ್ ಕವರ್ ಮಾಡೋಕ್ಕಾಗಲ್ಲ.
ಆ, ಅಂದ್ರೆ ನೀವಂತಲ್ಲ, ಆ, ಅಲ್ಲ ನೀವಂತಲ್ಲ, ಎಲ್ಲ ಬಸ್ನವರು ಅದೇ ತರ.
ಅದೇ ಎಲ್ಲ ಆಲ್ಮೋಸ್ಟ್ ಬಸ್ ಎಲ್ಲ ಅದೇನೆ.
ಅದೇ ಅಲ್ಲ ಸರ್. ಇದು ಮೈಲೇಜ್ ಎಷ್ಟು ಬರುತ್ತೆ?
ಮೈಲೇಜು ನಮ್ಮ ಇದರಲ್ಲಿ ತ್ರೀ ಬರುತ್ತೆ ಸರ್.
ಘಾಟ್ ಸೆಕ್ಷನ್ ಅಲ್ಲ?
ಅಷ್ಟೇ ಅಷ್ಟೇ.
ಹಾ, ಘಾಟ್ ಸೆಕ್ಷನ್ ಎಲ್ಲ ಎಕ್ಸ್ಟ್ರಾ ಗೇರ್ ಅಲ್ಲಿ ಹೋಗಬೇಕಾದ್ರೆ ಸ್ವಲ್ಪ ಮೈಲೇಜ್ ಕಡಿಮೆ ಬರುತ್ತೆ.
ಹಾಂ, ಯಾಕೆಂದ್ರೆ ನಮ್ಮದು ನೈಂಟಿ ಓಡ್ಲೇಬೇಕು, ಗಾಡಿ ಪಿಕಪ್ ಮಾಡಬೇಕಲ್ಲ, ಹಂಗಾಗಿ ತ್ರೀ ಬಂದರೆ ಹೆಚ್ಚು ಅದೇ.
ಓಕೆ. ಹಾ, ಹೆಚ್ಚು ಲಾಕ್ ಇದೆ ಗಾಡಿ ಏನಾದ್ರು?
ಹಾಂ,
ಲಾಕ್ ಇದೆ. ಎಷ್ಟು ಜಾಸ್ತಿ ಅಂತ ಹೇಳಿದ್ರೆ?
ಒನ್ ಟ್ವೆಂಟಿ ತನಕ ಹೋಗುತ್ತೆ.
ಓಕೆ.
ಹಾಂ, ನೈಂಟಿ ತನಕ ಇದಾಗುತ್ತೆ ನಾವು
ಹಾ, ನೀವು ನೈಂಟಿ ತನಕ ಹೋಗ್ತೀರಿ.
Ninety hundred.
ನನ್ಗೆ ಕೇಳ್ತಾ ಇದ್ರು ನನ್ನ ಸಬ್ಸ್ಕ್ರೈಬರ್, ಸರ್ ಸ್ಪೀಡ್ ಬಗ್ಗೆ ಕೇಳಿ, ಸ್ಪೀಡ್ ಬಗ್ಗೆ ಕೇಳಿ ಅಂತ.
ಹಾಂ ಹ್ಞೂ
ನಾನು ಅದಕ್ಕೆ ಹೇಳಿದ್ದೆ ನೆಕ್ಸ್ಟ್ ಬ್ಲಾಗ್ ಅಲ್ಲಿ ನಾನು ಹೇಳ್ತೇನೆ ಅಂತ ಹೇಳಿದ್ದೆ.
ಹ್ಞೂ
ಆ, ನೋಡಿ ನನ್ನ ಸಬ್ಸ್ಕ್ರೈಬರ್ನವರಿಗೆ ನಾನು ಹೇಳ್ತಾ ಇದ್ದೇನೆ, ಆ, ಅಶೋಕ್ ಲೈಲ್ಯಾಂಡ್ ಎಲ್ಲ ಗಾಡಿ ನೈಂಟಿಗೆ ಮಾತ್ರ ಹೋಗುದಂತ ನಮ್ಮ ಅಣ್ಣ ರಮೇಶ್ ಅಣ್ಣ ಅಲ್ಲ, ಆ, ರಮೇಶ್ ಅಣ್ಣ ಹೇಳ್ತಾ ಇದ್ದಾರೆ, ನೀವು ಕೇಳ್ಬೋದು. ಸರ್ ಅದು ಆ, ನಿಜವಾಗಿ ಎಷ್ಟು ಸ್ಪೀಡ್ ಹೋಗುತ್ತೆ ಲಾಕ್ ಇಲ್ಲ ಅಂದ್ರೆ?
ಒನ್ ಟ್ವೆಂಟಿ ಲಾಕ್ ಇಲ್ಲ ಅಂದರೆ ಒನ್ ಟ್ವೆಂಟಿ ಹೋಗುತ್ತೆ full. One twenty one twenty lock open ಆಯಿತು ಅಂದರೆ ಒನ್ ಟ್ವೆಂಟಿ ಫಿಕ್ಸ್.
One twenty ಹಾ ಫಿಕ್ಸ್ ಅದು.
ಹಾಂ
ಆ, ನಿಮ್ಗೆ ಅದು ಟೈಮ್ ಎಲ್ಲ ಕವರ್ ಮಾಡ್ಲಿಕ್ಕೆ ಆಗ್ತದಾ ನೈಂಟಿ ಅಲ್ಲಿ ಹೋದ್ರೆ?
ಹಾಂ, ಕವರ್ ಮಾಡ್ತೀವಿ ಕವರ್ ಮಾಡ್ತೀವಿ.
ಪರವಾಗಿಲ್ವಾ? ಹಾ ಸರ್, ನೀವು ಬ್ಯಾಂಗ್ಳೂರಿಗೆ ಹೋಗ್ಬೇಕಾದ್ರೆ ನೈಂಟಿಯಲ್ಲಿ ಯಾವ ರೋಡಲ್ಲಿ ಹೋಗ್ತೀರಾ?
ನಾವಿಲ್ಲಿ ಸಕಲೇಶ್ಪುರದಿಂದನೇ.
ಮತ್ತೆ ನೈಂಟಿಯಲ್ಲೇ ಇರುತ್ತೆ ಗಾಡಿ.
ಹಾಂ ಹಾಂ ಹಾಂ
ಆ ಇನ್ ಕೇಸ್ ಘಾಟಿಯಲ್ಲಿ ಏನಾದ್ರೂ ಬ್ಲಾಕ್ ಆದ್ರೆ ನೀವು ಹೇಗೆ ಟೈಮ್ ಪಿಕಪ್ ಮಾಡ್ತೀರಾ?
ಘಾಟಿಲ್ ಬ್ಲಾಕ್ ಆದರೆ ಟೈಮು ಅಂದರೆ ಒಂದೊಂದು ಒನ್ ಒನ್ ಅವರ್ ಲೇಟ್ ಆಗುತ್ತೆ, ಏಳು ಮಾಡೋಕ್ಕಾಗಲ್ಲ ಒಂದು ಸಲ.
ಹಾ, ಮಳೆ ಟೈಮಿಗೆ ಜಾಸ್ತಿ ಬ್ಲಾಕ್ ಆಗುತ್ತಾ?
ಹಾಂ, ಆಲ್ಮೋಸ್ಟ್ ನಾವು ಏನೇ ಇದ್ರೂ ಒಂದು ಎಷ್ಟೇ ಬ್ಲಾಕ್ ಆದ್ರೂ ಸೆವೆನ್ ಏಳು ಗಂಟೆ ಏಳುವರೆ ರೀಚ್ ಮಾಡ್ತೀವಿ.
ರೀಚ್ ಮಾಡ್ಲೇಬೇಕು.
ಹ್ಞೂ,
ಸರ್, ಟಿಕೆಟ್ ಪ್ರೈಸ್ ಬಂದ್ಬಿಟ್ಟು ಎಷ್ಟು ಇರುತ್ತೆ ಸೀಸನ್ ಅಲ್ಲಿ?
ಅದು ವೀಕೆಂಡಲ್ಲಿ ಟೂ ತೌಸಂಟು, ಹಾಂ, ಒಂದು ಒನ್ ಹಂಡ್ರೆಡ್ ಏಯ್ಟ್ ಹಂಡ್ರೆಡು.
ಓಕೆ.
ಮಿನಿಮಮ್ ಪ್ರೈಸ್ ಅಂತ ಎಷ್ಟಿರುತ್ತೆ?
Minimum thousand thousand
thousand minimum thousand ಇರುತ್ತೆ. ವೀಕೆಂಡ್ ಗಾಡಿ ಎಲ್ಲ ಗಾಡಿ ಫುಲ್ ಇರುತ್ತೆ ಅಲ್ವಾ?
ಹಾಂ, ಆಲ್ಮೋಸ್ಟ್ ಎಲ್ಲ ಗಾಡಿ ಫುಲ್.
ಸರ್, ಮತ್ತೆ ನಿಮ್ದು ಏನೋ ಒಂದು ಬಸ್ಸಸ್ ಕೆಲವೆಲ್ಲ ಬರ್ಲಿಕ್ಕೆ ಇದೆ ಅಂತೆ ಭಾರತಿ, ಎಷ್ಟು bus ಬರ್ಲಿಕ್ಕೆ ಇದೆ?
ಹಾಂ, ಬಸ್ಸು ಮೂವತ್ತು ಗಾಡಿ ಬರೋದಿದೆ.
ಮೂವತ್ತು ಗಾಡಿ ಬರ್ಲಿಕ್ಕೆ ಇದೆಯಾ?
ಹಾಂ ಹಾಂ
ನಮ್ಮ ಕಡೆ ಎಷ್ಟು ಗಾಡಿ ಬರುತ್ತೆ ಉಡುಪಿಗೆ?
ಈ ಲೈನಿಗೆ ಒಂದು ಐದಾರು ಗಾಡಿ ಬರ್ಬೋದು.
ಹಾ, ಉಡುಪಿಗೆ ಇವಾಗ ಎಷ್ಟು ಪ್ರೆಸೆಂಟ್ ಎಷ್ಟಿದೆ bus ಉಡುಪಿಗೆ?
ಹಾಂ ಹಾಂ ಪ್ರೆಸೆಂಟ್ ಈಗ ಆರು ಗಾಡಿ ಇದೆ ಈಗ.
ಓ, ಆರು ಗಾಡಿ ಇದೆ.
ಆರು ಗಾಡಿ.
ಎಲ್ಲ ಹೊಸ್ತು ಗಾಡಿ.
ಎಲ್ಲ ಎಲ್ಲ
ಯಾವ ಕೋಚ್ ಬಾಡಿ ಸರ್?
ಎಲ್ಲ ವೀರ ಕೋಚ್.
ಅವರು ವೀರ ಕೋಚ್ ಲೈಕ್ ಮಾಡ್ತಾರಂತಲ್ವಾ?
ತಮಿಳ್ನಾಡು ಸೈಡಲ್ಲಿ ಆಲ್ಮೋಸ್ಟ್ ವೀರ ಕೋಚ್ ಜಾಸ್ತಿ.
ಅದು ಎಲ್ಲಿ ಸರ್ ವೀರ ಕೋಚ್?
ಕರೂರ್ ಕರೂರ್ ಕರೂರ್.
ಕರೂರ, ಎಲ್ಲ ಕರೂರಲ್ಲೇ ಇದೆ.
ಹಾಂ,
ಹಾಗೆ ನಿಮ್ಗೆ ಯಾಕೆ ಸರ್ ಡ್ರೈವಿಂಗ್ ಫೀಲ್ಡಿಗೆ ಬಂದ್ರಿ ನೀವು?
ನಾನು ಡ್ರೈವಿಂಗ್ ಫೀಲ್ಡ್ ಅಂದರೆ ಒಂದು ಕೆಲಸ ಕಲ್ತಿದ್ದೆ ಇದರಲ್ಲೇ ಡ್ರೈವಿಂಗ್ ಆಗಿ.
ಓಕೆ.
ಆಲ್ಮೋಸ್ಟು ಇದರಲ್ಲೇ ಸೆಟ್ ಆಗ್ಬಿಡ್ತು ನಮ್ಮದು.
ಹಾ, ಅಂದ್ರೆ ಮುಂಚೆಯಿಂದ ಸರ್ ನಿಮ್ಗೆ ಒಂದು ಡ್ರೈವಿಂಗ್ ಮಾಡ್ಬೇಕಂತ ಏನಾದ್ರು ಆಸೆ?
ಮುನ್ ಮುಂಚೆಯಿಂದನೂ ನನಗೆ ಡ್ರೈವಿಂಗ್ ಅಂತಾನೆ ಇಷ್ಟ ಇದ್ದಿಲ್ಲ, ಲೈಕ್ ಇದ್ದಿದ್ದು.
ಓಕೆ.
ಅದು ಹೋಗ್ತಾ ಹೋಗ್ತಾ ಹಂಗೆ ಇದಾಯ್ತು.
ಹಾ, ಹಾಗೆ ಹೋಗ್ತಾ ಹೋಗ್ತಾ ಡ್ರೈವಿಂಗ್ ಆಗಿ ಸೆಟ್ ಸೆಟ್ ಮಾಡಿದ್ರು.
ಹಾಂ
ಸರ್, ನೀವು ಬೆಳಗ್ಗೆ ಹೊತ್ತಿಗೆ ನೀವು ರೆಸ್ಟ್ ಅಂತ ಹೇಳಿದ್ರಲ್ಲ ಸರ್, ನೀವು ಎಲ್ಲಿ ರೆಸ್ಟ್ ಮಾಡ್ತೀರಾ?
ಹಾಂ
ಬಸ್ಸಲ್ಲೇ ಮಲ ಮಲಗ್ತೀರಾ ಅಥವಾ ನಿಮ್ಗೆ ಏನಾದ್ರು ರೂಮ್ ಇದೆಯಾ?
ಇಲ್ಲ ಇಲ್ಲ, ರೂಮ್ ರೂಮ್ ಇದೆ, ರೂಮ್ ಸ್ಟೇಷನ್.
ಪ್ರತಿಯೊಂದು ಬಸ್ ಡ್ರೈವರ್ಗೆ ಇರುತ್ತಾ ಅಥವಾ ನಿಮ್ ಕಂಪನಿಯಲ್ಲಿ ಮಾತ್ರನಾ?
ಹ್ಞೂ, ನಮ್ಮ ಕಂಪನಿಲಿ ರೂಮ್ ಇದೆ, ಬೇರೆ ಕಂಪ್ನಿಲಿ ಒಂದೊಂದು ಬಸ್ಸಲ್ಲೇ ಮಲಗ್ತಾರೆ.
ಹಾ, ಓಕೆ.
ಹಾಂ, ಅವ್ರ ಮೇಲೆ ಡಿಪೆಂಡ್, ಡ್ರೈವರ್ ಮೇಲೆ.
ಹಾಗೆ ನೀವು ನಿಮ್ಗೆ ರೂಮ್ ಇದೆ, ರೂಮ್ ಇದೆ, ನೀವು ಅಲ್ಲಿ ಹೋಗಿ ರೆಸ್ಟ್ ಮಾಡ್ತೀರಾ?
ಹಾಂ, ನಮ್ದು ರೂಮ್ ಇದೆ, ರೂಮ್ ಇದೆ. ಹಾಂ, ರೆಸ್ಟ್ ಮಾಡ್ತೀವಿ.
ಅದ್ರದ್ದು ಪೇಮೆಂಟ್ ಎಲ್ಲ ನಿಮ್ಮ ಓನರ್ಸೇ ಕೊಡ್ತಾರೆ, ಓನರೇ ಕೊಡ್ತಾರೆ.
ಹಾಂ, ಅದೆಲ್ಲ ಅವ್ರ ಓನರ್ ಓನರ್.
ನನಗೆ ನಿಮ್ಗೆ ಮನೆಗೆ ಹೋಗ್ಬೇಕಾದ್ರೆ ನೀವು ಹೇಗೆ ರಜಾ ಹಾಕಿ ಹೋಗ್ತೀರಾ ಹೇಗೆ?
ಹಾಂ, ರಜೆ ಹಾಕಿ ಹೋಗ್ತೀನಿ ಸರ್.
ಆ
ವೀಕ್ಲಿ ಇಲ್ಲ ಟೆನ್ ಡೇಸಿಗೆ ಒಂದು ಸಲ ಹೋಗ್ತಿರ್ತೀನಿ. ಹ್ಞೂ, ಮನೆಗೆ ಹೋಗ್ತಿರ್ತೀನಿ.
ಟೆನ್ ಡೇಸಿಗೊಮ್ಮೆ ಮನೆಗೆ ಹೋಗ್ತಾ ಬರ್ತೀರಾ? ಆವಾಗ ನೀವೇ ಸೆಟ್ ಮಾಡ್ಬೇಕಾ ಅಥವಾ ಕಂಪನಿಯಲ್ಲಿ ಡ್ರೈವರ್ ಇರ್ತಾರೆ?
ಇಲ್ಲ ಇಲ್ಲ, ನಾವೇ ಸೆಟ್ ಮಾಡಿ ಹೋಗ್ತೀವಿ ಡ್ರೈವರ್.
ಆ, ನೀವೇ ಸೆಟ್ ಮಾಡ್ಬೇಕಲ್ವಾ?
ಹಾಂ
ಆ, ನಿಮ್ಗೆ ಈಗ ಒಂದು ಮನೆಯಲ್ಲಿ ದೊಡ್ಡ ಫಂಕ್ಷನ್ ಇದೆ ಅಂತ ಅನ್ಕೊಳ್ಳಿ, ಒಂದು ಮೂರ್ ನಾಲ್ಕು ದಿವಸ ರಜೆ ಬೇಕಾ, ಆವಾಗ ಸಿಗ್ತದ ಸರ್?
ಹಾಂ ಹಾಂ, ಸಿಗುತ್ತೆ.
ಸಿಗುತ್ತೆ.
ಆಲ್ಮೋಸ್ಟ್ ನಾವು ಡ್ರೈವರ್ ಅಡ್ಜಸ್ಟ್ ಮಾಡೇ ನಾವು ಇದು ನಮ್ಮದು ರಜೆ ಎಲ್ಲ ಇದು ಮಾಡಿರ್ತೀವಿ, ಸೆಟ್ಟಿಂಗ್ ಮಾಡಿರ್ತೀವಿ.
ಹಾ ಹಾ, ಆ ತರ.
ಹಾಂ, ನೆಕ್ಸ್ಟ್ ಈಗ ಫಂಕ್ಷನ್ ಇದೆ ಅಂದರೆ ಈಗಲೇ ಮುಂದೆ ಒಂದು ಎರಡು ಮೂರು ದಿನ ಇಂಚಿನ ಡ್ರೈವರಿಗೆ ಸೆಟ್ಟಿಂಗ್ ಮಾಡಿ ಆಮೇಲೆ ನಾವು ಇದು ಮಾಡೋದು.
ಹಾ, ಹಾಗೆ ಸರ್, ನಿಮ್ಗೆ ಸ್ಯಾಲ್ರಿ ಅಂತ ಹೇಗಿರುತ್ತೆ ಸರ್
ನಮ್ಮದು ಟ್ರಿಪ್ಪಿಗೆ ಎರಡೂವರೆ ಕೊಡ್ತಾರೆ.
ಪರ್ ಟ್ರಿಪ್ಪಿಗೆ ನಿಮ್ಗೆ?
ಟ್ರಿಪ್ ಹಾಂ ಹಾಂ ಟ್ರಿಪ್ಪಿಗೆ ಎರಡೂವರೆ.
ಹಾ, ಅಂದ್ರೆ ಇದು ಎಲ್ಲ ರೂಟ್ ಗಾಡಿಯವರಿಗೆ ಇಷ್ಟೇನಾ ಅಥವಾ ಒಂದೊಂದು ಗಾಡಿ ಮೇಲೆ ಇರುತ್ತಾ?
ಇಲ್ಲ, ಎಲ್ಲ ರೂಟ್ ಗಾಡಿಗೂ ಸೇಮ್, ಎಲ್ಲ ಗಾಡಿಗೂ ನಮ್ಮದು ಎರಡೂವರೆ ಟ್ರಿಪ್ಪಿಗೆ.
ಎಲ್ಲ ರೂಟ್ ಗಾಡಿಗೆ ಹಾ, ಎರಡೂವರೆ.
ಹಾಂ,
ಹಾ, ಹಾಗೆ. ಮಂತ್ಲಿ ಲೆಕ್ಕ ಬೇಕಾದ್ರೆ ಮಂತ್ಲಿ ಲೆಕ್ಕ ಸಿಗ್ತದ ಅಥವಾ ಹೇಗೆ ಪರ್ ಟ್ರಿಪ್ ಲೆಕ್ಕನ?
ಇಲ್ಲ, ಮಂತ್ಲಿ ಲೆಕ್ಕ ಇಲ್ಲ, ಇದು ಟ್ರಿಪ್ ಲೆಕ್ಕನೇ.
ಹಾ, ಕೂಡ್ಲೆ ನಿಮ್ಗೆ.
ಹಾಂ ಹಾಂ, ಕೂಡಲೇ ಅಂದರೆ ಒಂದು ಟ್ರಿಪ್ ಹೋಗಿ ಬಂದ್ರೆ ಆಗಲೇ ಅಕೌಂಟಿಗೆ ಬರುತ್ತೆ.
ಹಾ, ಹಾಗೆ.
ಹಾಂ ಹಾಂ trip ಹಾಂ ಟೂ ತೌಸಂಡ್ ಫೈವ್ ಒಂದು ಸೈಡಿಗೆಲ್ಲ ಒಂದು ಟ್ರಿಪ್ಪಿಗೆ ಹೋಗಿ ಬಂದರೆ two thousand five hundred.
ಹಾ, ಒಂದು ಟ್ರಿಪ್ಪಿಗೆ two thousand five hundred ಒಂದ್ ಸೈಡಿಗೆಲ್ಲ. ಹಾ, ಒಂದು ಟ್ರಿಪ್. ಹಾ, ಹಾಗೆ ಸರ್. ಮತ್ತೆ ಲೈಲ್ಯಾಂಡ್ ಬಗ್ಗೆ ಏನ್ ಹೇಳ್ತೀರಾ ಸರ್ ಮತ್ತೆ?
ಲೈಲ್ಯಾಂಡು ಒಳ್ಳೆ ಕಂಪ್ನಿ ಸರ್.
ಹಾ,
B S three B S four almost ಒಳ್ಳೆ ಗಾಡಿಗಳೇ.
ಓಕೆ
ಬಿ ಎಸ್ ಸಿಕ್ಸ್ ಮಾತ್ರ ಒಂದು ಸ್ವಲ್ಪ ಫೇಲ್ ಆಗಿದ್ದು ಗಾಡಿ ಅದು.
ಅಲ್ವಾ?
ಹಾಂ,
ಈಚರ್ ಗಾಡಿ ಹೇಗೆ? ಈಚರ್
ಈಚರ್ ಗಾಡಿ ನಾನು ಅಷ್ಟು ಇದು ಮಾಡಿಲ್ಲ, ಓಡಿಸಿಲ್ಲ, ಈಚರ್ ಓಡಿಸಿಲ್ಲ ಓಡಿಸಿಲ್ಲ.
ಹಾ, ಅಷ್ಟೇ ಓಡಿಸ್ಲಿಲ್ಲ ಸರ್. ಎಷ್ಟು ಬ್ಯಾಂಗ್ಳೂರಿಗೆ ಎಷ್ಟು ಲೀಟರ್ ಡೀಸೆಲ್ ಹೋಗ್ತದೆ?
ಇದು ನಮ್ಮದು ಸಹ ಒಂದು ಟ್ರಿಪ್ ಹೋಗಿ ಬಂದರೆ ಈಗ Manipal to Bangalore two sixty two seventy ಹಾಂ ಇನ್ನೂರ ಅರವತ್ತು ಇನ್ನೂರ ಎಪ್ಪತ್ತರ ತನಕ ಹೋಗುತ್ತೆ.
Okay, ಹಾಂ ಹಾಂ ಟೂ ಇನ್ನೂರ ಅರವತ್ತು ಲೀಟರ್ ಡೀಸೆಲ್ ಹೋಗುತ್ತೆ ಸರ್. ಎಲ್ಲಿ ನೀವು ಡೀಸೆಲ್ ಫಿಲ್ ಮಾಡೋದು?
ನಮ್ಮದು ಅಲ್ಲೇ ಬೆಂಗಳೂರಿನಲ್ಲೇ, ಎಲೆಕ್ಟ್ರಾನಿಕ್ ಸಿಟಿ.
ಹಾಂ, ಅಲ್ಲೇ ಅಲ್ಲೇ ಫಿಲ್ ಮಾಡಿ ಮತ್ತೆ ತಿರ್ಗಾ ಅಲ್ಲೇ ಅಲ್ಲೇ ಹಾಗೆ ಟೂ ಸಿಕ್ಸ್ಟಿ ಅಂದ್ರೆ ನೀವು ಹೇಳ್ದಾಗೆ ತ್ರೀ ಫೋರ್ ಮೈಲೇಜ್ ಬಂದಾಗೆ ಆಗುತ್ತಾ?
ಹಾಂ ಹಾಂ ಅಲ್ಲೇ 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 ಟೂ ಹಾಂ ಹಾಂ ಟೂ ಸಿಕ್ಸ್ಟಿ ಟೂ ಸೆವೆಂಟಿ ತನಕ ಡೀಸೆಲ್.
ಹೋಗ್ತದಲ್ವಾ? ಹಾಂ ಸರ್, ನೀವು ಚೆನ್ನೈಗೆ ರೂಟಿಗೆ ಹೋಗ್ತಾ ಇದ್ದೀರ ಅಂತ ಹೇಳಿದ್ರಲ್ಲ, ಹೈದರಾಬಾದ್ ಹೈದರಾಬಾದಿಂದ ಬ್ಯಾಂಗ್ಳೂರಿಗೆ ಎಷ್ಟು ಕಿಲೋಮೀಟರ್ ಇದೆ?
ಚೆನ್ನಾಗಿಲ್ಲ, ಹೈದ್ರಾಬಾದ್ ಹೈದ್ರಾಬಾದ್ ಹಾಂ ಹಾಂ ಸಿಕ್ಸ್ ಹಂಡ್ರೆಡ್ ಆಗುತ್ತೆ ಟೋಟಲ್ ಸಿಟಿ ಎಲ್ಲ ಕವರ್ ಮಾಡೋ ಅಷ್ಟೊತ್ತಿಗೆ ಸಿಕ್ಸ್ ಹಂಡ್ರೆಡ್.
ಹಾ ಹಾ ಹಾಗೆ ಸಾವಿರದ ಇನ್ನೂರು ಅಂದ್ರೆ ಸೇಮ್ ಕಿಲೋಮೀಟರ್ ಆಗುತ್ತಾ ಇಲ್ಲಿಂದ ಬ್ಯಾಂಗ್ಳೂರಿಗೆ ಅಥವಾ ಆ ತರ ಜಾಸ್ತಿ ಆಗುತ್ತೆ?
ಅಪ್ ಆ್ಯಂಡ್ ಡೌನ್ ಸಾವಿರದ ಇನ್ನೂರು ಕಿಲೋಮೀಟ್ರ್. ಹ್ಞೂ ಇಲ್ಲ ಇಲ್ಲ, ಅದು ಜಾಸ್ತಿ ಆಗುತ್ತೆ ಹೈದ್ರಾಬಾದ್ಲಿ, ಇದು ಕಡಿಮೆ.
ಎಷ್ಟು?
ಇದು ಫೋರ್ ಹಂಡ್ರೆಡ್ ಲೆಕ್ಕ ಆಗುತ್ತೆ ಇದು.
ಓಕೆ, ಅದು
ಹಾಂ four hundred eight up and down eight hundred, ಅದು ಇನ್ನೂ ಜಾಸ್ತಿ ಆಗುತ್ತೆ.
okay ಜಾಸ್ತಿ ಆಗುತ್ತೆ ಅಲ್ವಾ ಸರ್?
ಹಾಂ
ಹಾಗೆ ಮತ್ತೆ ಫ್ರೀ ಟೈಮಲ್ಲಿ ಇರುವಾಗೆಲ್ಲ ಏನೆಲ್ಲ ನೀವು ಕೆಲಸ ಮಾಡ್ತೀರಾ?
ಬೇರೆ ಟೈಮಲ್ಲಿ ನಾನೇನು ವರ್ಕ್ ಮಾಡಲ್ಲ.
ಓಕೆ,
ಹಾಂ ಅಲ್ಲೇ ಮನೇಲೆ ಫ್ರೀ ಇರ್ತೀನಿ ನಾನು.
ಮನೆಯಲ್ಲೇ.
ಹ್ಞೂ
ಸರ್, ನಾನು ಮೊನ್ನೆ ಬ್ಯಾಂಗ್ಳೂರಿಂದ ಉಡುಪಿಗೆ ಬಂದೆ ಕಾರಲ್ಲಿ.
ಹ್ಞೂ ಹಾಂ ಹಾಂ
ನನಗೆ ಆ ಸಕಲೇಶ್ಪುರದಲ್ಲಿ ಬರ್ಲಿಕ್ಕೇನೆ ಆಗ್ಲಿಲ್ಲ.
ಬಾ ಹಾಂ ಹಾಂ
ನೀವು ಡೈಲಿ ಹೋಗ್ತೀರಲ್ಲ ಸರ್, ನಿಮ್ಗೆ ತಾಳ್ಮೆ ಅಂತ ಹೇಗಿರುತ್ತೆ ಸರ್ ಅಷ್ಟೊಂದು?
ತಾಳ್ಮೆ ಅಂದರೆ ಸರ್, ಇವಾಗ ಆಲ್ಮೋಸ್ಟ್ ಹೇಳ್ಬೇಕಂದ್ರೆ ಒಂದು ಸ್ವಲ್ಪ ರೋಡು ಪರವಾಗಿಲ್ಲ, ಸೆವೆಂಟಿ ಪರ್ಸೆಂಟ್ ಆದರೂ ಕ್ಲಿಯರ್ ಇದೆ. ಅದಕ್ಕಿಂತ ಒಂದು ಟೂ ಇಯರ್ಸ್ ಹಿಂದೆ ಭಾಳ ಬೇಜಾರಾಗ್ತಾಯಿತ್ತು.
ಓಕೆ
ಈಗಾದರೂ ಒಂದು ಸ್ವಲ್ಪ ಇದರಲ್ಲಿ ಹೊಂಡ ಗಿಂಡ ಎಲ್ಲ ಆಲ್ರೆಡಿ ರೋಡ್ ಮಾಡ್ತಾ ಇದ್ದಾರೆ.
ಓಕೆ
ಅದು ಟೂ ಇಯರ್ಸ್ಗಿಂತ ಭಾಳ ಇದಿತ್ತು.
ನನಗೆ ನನಗೆ ಆ್ಯಕ್ಚುಲಿ ಮೊನ್ನೆ ಒಂದು ದಿವಸ ಹೋಗಿ ಬರ್ಲಿಕ್ಕೆ ಆಗ್ಲಿಲ್ಲ ಸರ್.
ಹಾಂ
ಬರ್ಬೇ ಹೋಗ್ಬೇಕಾದ್ರೆ ನಾನು ಬಸ್ಸಲ್ಲಿ ಹೋದೆ, ಅಷ್ಟೊಂದು ಗೊತ್ತಾಗಿಲ್ಲ.
ಬಸ್ಸಲ್ಲಿ ಹಾಂ
ಬರ್ಬೇಕಾದ್ರೆ ನಾನು ಕಾರ್ ತಕೊಂಡು ಬಂದೆ, ಒಬ್ಬ ತುಂಬಾನೇ ಕಿರಿಕಿರಿ ಆಯ್ತು ಸರ್. ಅಂಥದ್ರಲ್ಲಿ ನೀವು ಡೈಲಿ ಹೋಗ್ತೀರಲ್ಲ ಸರ್, ಎಷ್ಟು ಗಾಡಿ ಹೋಗ್ತದೆ ಸರ್ ಅಲ್ಲಿ ಡೈಲಿ?
ಡೈಲಿ ಒಂದು K S R T C ನಮ್ಮದು ಎಲ್ಲ ಸೇರಿದರೆ ಒಂದು ಒನ್ ಫಿಫ್ಟಿ ಆಗುತ್ತೆ ಡೈಲಿ.
ಡೈಲಿ ಅಲ್ವಾ?
ಹ್ಞೂ
ನಿಮ್ಗೇನು ಕಿರಿಕಿರಿ ಅನ್ಸಲ್ವಾ ಸರ್ ಆ ರೋಡಲ್ಲಿ ಹೋಗ್ಬೇಕಾದ್ರೆ?
ಇಲ್ಲ ಇಲ್ಲ, ನಮಗೆ ಡ್ರೈವಿಂಗ್ ಫೀಲ್ಡಲ್ಲೇ ಯಾವುದು ಕಿರಿಕಿರಿ ಅನಿಸಲ್ಲ.
ಓಕೆ, ಹಾಗೆ
ಹಾಂ ನಮಗೆ ಸೆಟ್ ಆಗಿಬಿಟ್ಟಿದೆ.
ಸೆಟ್ ಆಗಿಬಿಟ್ಟಿದೆ ನಿಮಗೆ, ಡೈಲಿ ಹೋಗ್ತೀರಾ ಡೈಲಿ ಬರ್ತೀರಾ.
ಹಾಂ ಡೈಲಿ ಹೋಗ್ತೀವಲ್ಲ,
ಹ್ಮ್ ಹಾಗೆ ಸರ್, ಇನ್ನೊಂದು ಡ್ರೈವರ್ಸ್ನವರಿಗೆ ಏನು ಮೆಸೇಜಸ್ ಕೊಡ್ತೀರಾ
ಸೇಫ್ಟಿಯಾಗಿ ಪ್ಯಾಸೆಂಜರಿಗೆ ಸೇಫ್ಟಿಗೆ ಬ್ಯಾಂಗ್ಳೂರು ಇದು ತಲುಪಿಸಿ ಸೇಫ್ಟಿಯಾಗಿ ಬರಲಿಕ್ಕೆ ಹೇಳ್ತೀನಿ ನಾನು.
ಅಲ್ವಾ?
ಹ್ಞೂ
ಯಾಕೆ ಹೇಳಿದ್ರೆ ಒಂದೊಂದು ಪ್ಯಾಸೆಂಜರ್ಸ ನಿಮ್ಮನ್ನು ನಂಬ್ಕೊಂಡು ಬಂದಿರ್ತಾರೆ.
ಹೌದೌದು, ಮೂವತ್ತಾರು ಜನ ಪ್ಯಾಸೆಂಜರು ನಮ್ಮ ನಂಬಿಕಂದೇ ಬಂದಿರ್ತಾರೆ.
ಕರೆಕ್ಟ್.
ಅವ್ರಿಗೆ ಸೇಫ್ಟಿಯಾಗಿ ಕರ್ಕೊಂಡು ಹೋಗೋದು, ಸೇಫ್ಟಿಯಾಗಿ ತಲುಪ್ಸೋದೇ ನಮ್ಮ ಜವಾಬ್ದಾರಿ.
ನಾವು ಯಾವ್ದು ನಿಜ ಸರ್, ಯಾಕೆ ಹೇಳಿದ್ರೆ ನಾವು ಯಾವುದೇ ರ್ಯಾಶ್ ಡ್ರೈವಿಂಗ್ ಮಾಡಲಿ ಆ ಥರ ಎಲ್ಲ ಮಾಡಬಾರ್ದು.
ಹಾಂ ಹೌದು.
ನಿಮ್ಮನ್ನು ನಂಬ್ಕೊಂಡು ಮೂವತ್ತ ಐದು ಜನ ಇರ್ತಾರೆ ಅಲ್ವಾ?
ನಾ ಮೂ ಮೂವತ್ತಾರು ಜನ ಇರ್ತಾರೆ.
ಮೂವತ್ತಾರು ಜನ ಇರ್ತಾರೆ.
ಹಾಂ
ಹಾಗೆ ಸರ್, ಭಾರತಿ ಬಸ್ಸಿನ ವ್ಲಾಗ್ ಮಾಡಿ ಅಂತ ತುಂಬ ಜನ ಕೇಳ್ತಾ ಇದ್ರು.
ಹ್ಞೂ
ಸೊ ಫೈನಲ್ ಆಗಿ ಏನು ಹೇಳ್ತೀರಾ ನಮ್ಮ ಸಬ್ಸ್ಕ್ರೈಬರ್ನವರಿಗೆ?
ನಾನು madhan Manipal ಅವ್ರದ you YouTuber subscribe ಮಾಡಿದ್ದೀನಿ. ಅವರಿಂದ ನಮ್ಮ ಡ್ರೈವರ್ಗಳಿಗೆ ಭಾಳ ಒಳ್ಳೆ ತ ಇದಾಗಿದೆ, ಹೆಲ್ಪ್ ಆಗಿದೆ. ಇನ್ನೂ ಆದಷ್ಟು ಮುಂದೆ ಹೆಲ್ಪ್ ಮಾ ಹೆಲ್ಪ್ ಆಗಲಿ.
ಖಂಡಿತ ಸರ್, ನಮ್ಮಿಂದ ಎಷ್ಟಾಗುತ್ತೆ ಅಷ್ಟು ಡ್ರೈವರ್ಸ್ಗಳ ಚಾಲಕರ ಒಂದು ವಿಡಿಯೋಸ್ ನಾನು ಹಾಕ್ತೇನೆ.
ಹ್ಞೂ ಹಾಂ ಹಾಂ
ಹಾಗೇನೆ ತುಂಬಾ ಸಪೋರ್ಟ್ ಮಾಡ್ತಾರೆ ನನಗೆ ನನ್ನ ಸಬ್ಸ್ಕ್ರೈಬರ್ನವರು. ಈ ಒಂದು ವಿಡಿಯೋ ಮಾಡಲಿಕ್ಕೆ ಕಾರಣನೇ ನನ್ನ ಸಬ್ಸ್ಕ್ರೈಬರ್ನವರು. ಯಾಕೆ ಹೇಳಿದರೆ ಭಾರತಿ ಬಸ್ಸಿನ ಬ್ಲಾಗ್ ಮಾಡಿ ಅಂತ ಹೇಳ್ತಾ ಇದ್ರು, ಅದಕ್ಕೆ ನಾನು ಈ ಒಂದು ಬ್ಲಾಗ್ ಮಾಡ್ತಿದ್ದೇನೆ. Thank you sir, ಒಳ್ಳೆ ಇನ್ಫಾರ್ಮೇಷನ್ ಕೊಟ್ರಿ. Thank you, thank you so much sir.
Okay.
ನೋಡ್ಬೋದು ಎಷ್ಟೊಂದು ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ ಅಂತ. ಎರಡು ಸಾವಿರದ ಹದಿನಾರನ bus ಆದರೂ ಎಷ್ಟೊಂದು ಒಳ್ಳೆ ಕ್ಲೀನಾಗಿ ಮೇಂಟೈನ್ ಮಾಡಿದ್ದಾರೆ. ನೋಡ್ಬೋದು, ಕರ್ಟನ್ ಎಲ್ಲ ಇದೆ. ಹಾಗೇನೆ ಸೀಟ್ ಅಂತೂ ತುಂಬಾನೇ ಚೆನ್ನಾಗಿದೆ, ಒಳ್ಳೆ ಸಾಫ್ಟ್ ಇದೆ, ಮಲಗಿದ್ರೆ ಒಳ್ಳೆ ನಿದ್ದೆ ಬರ್ತದೆ. ಹಾಗೇನೆ ಇದರಲ್ಲಿ ಸಹ ಇಂಡಿಕೇಟರ್ ಇದೆ. ಸೀಟ್ ಇಲ್ಲಿ ಗೊತ್ತಾಗುತ್ತೆ ನಿಮ್ದು ಯಾವ್ದು ಸೀಟ್ ಅಂತ. ಭಾರತಿ ಅವರದ ಒಂದು ಲೋಗೋ ಇದೆ. ಕಾರ್ಪೆಟ್ ಸಹ ಹಾಗೆ ಒಳ್ಳೆ ಕ್ಲೀನ್ ಇದೆ, ನೀಟ್ ಇದೆ. ಈ ಒಂದು ಬಸ್ಸಲ್ಲಿ ಈ ತರ ಸೀಟ್ ಕೊಟ್ಟಿದ್ದಾರೆ ಲಾಸ್ಟ್ ಅಲ್ಲಿ, ಮೇಲೆ ಮತ್ತೆ ಕೆಳಗೆ ಅಡ್ಡ ಸೀಟ್ ಕೊಟ್ಟಿದ್ದಾರೆ. ಎಸ್, ಈ ಒಂದು ಬಸ್ಸಿನ ಇನ್ನೊಬ್ರು ಇದ್ದಾರೆ, ಶಫೀಕ್ ಅಣ್ಣ ಇದ್ದಾರೆ, ಅವರ ಹತ್ರ ಮಾತಾಡುವ. ಈ ಬಸ್ಸನ್ನು ಇವರೇ ಕ್ಲೀನ್ ಮಾಡ್ತಾರೆ ಡೈಲಿ ಅಂತೆ. ಏನೆಲ್ಲ ಇದೆ ಅಂತ ಇವರ ಹತ್ರ ಕೇಳುವ. ಸರ್, ಇದರಲ್ಲಿ ಒಳ್ಳೆ ಕಂಫರ್ಟ್ ಇದೆ. ಇದು ಎಷ್ಟು ಇಂಚ್ ಇದೆ ಇದು?
ಈ ಬೆಡ್ ಬಂದು ನಾಲ್ಕು ಇಂಚು ಬರುತ್ತೆ, ನಾಲ್ಕು ಇಂಚಲ್ಲಿ ಇರುತ್ತೆ.
ಓಕೆ, ಹಾ
ಅಂದ್ರೆ ಎರಡೆರಡು ವಾಶ್ರೂಮ್ ಆಗ್ತವೆ.
ಹಾ
ಸ್ಟಾರ್ಟಿಂಗ್ ಅಲ್ಲಿ ಪ್ರತಿಯೊಂದು ಪ್ಯಾಸೆಂಜರ್ ಕೂಡ ಇಳಿತಾರೆ.
ಹಾ
ಎರಡನೇ ಇದ್ರಲ್ಲಿ ಕೂಡ ವಾಶ್ರೂಮ್ ಹಾಕಿದಂತೆ ಹೇಳಿಯೇ ಕೂಡ ಯಾರಿಗೂ ಗೊತ್ತಾಗಲ್ಲ, ಅಂದ್ರೆ ಅಷ್ಟು ಕಂಫರ್ಟೇಬಲ್ ಆಗಿರುತ್ತೆ.
ಓಕೆ,
ಒಂದು ಯಾವ್ದೋ ಒಂದು ಅಂತ ಒಂದು ಇದಾಗ್ಲಿ, ಬಟ್ ಒಂದ್ಸಲ ಮಲಗಿದ್ರೆ ಬಂದು ಒಂದ್ಸಲ ಟ್ರಾವೆಲ್ ಮಾಡಿದ್ರೆ ಪುನಃ ಪುನಃ ಭಾರತಿಗೆನೇ ಟ್ರಾವೆಲ್ ಮಾಡ್ತಾರೆ.
ಹಾ ಹಾಗೆ ಪ್ರತಿ ಟ್ರಿಪ್ಪಿಗೂ ಕ್ಲೀನ್ ಆಗುತ್ತೆ.
ಅದೊಂದು ತುಂಬಾ ಖುಷಿ ಆಗುತ್ತೆ. ಮತ್ತೆ ಪ್ರತಿ ಟ್ರಿಪ್ ಕೂಡ ಬೆಡ್ ಕವರ್ ಮತ್ತು ಸ್ಕ್ರೀನ್ ಕವರ್, ಬೆಡ್ ಕವರ್ ಅಂತೂ ಪ್ರತಿ ಟ್ರಿಪ್ ಈ ಕಡೆಯಿಂದ ಹೋಗ್ಬೇಕಾದ್ರೆ ಚೇಂಜ್ ಆಗುತ್ತೆ, ಆ ಕಡೆಯಿಂದ ಬರ್ಬೇಕಾದ್ರೆ ಕೂಡ ಚೇಂಜ್ ಆಗುತ್ತೆ.
ಓಕೆ
ಸ್ಕ್ರೀನ್ ಕವರ್ ಡೈಲಿ ಬಂದು ಈ ಕಡೆ ವಾಶ್ ಆಗುತ್ತೆ.
ಓಕೆ ಸರ್, ನೀವು ಎಷ್ಟು ವರ್ಷದಿಂದ ಇದ್ದೀರಾ ಇದರಲ್ಲಿ?
ನಾನು ಈ ಕಂಪನಿಗೆ ಬಂದು ನಾಲ್ಕೂವರೆ ವರ್ಷ ಆಯ್ತು.
ಇದೇ ರೂಟಲ್ಲಿ ಇದ್ದೀರಾ?
ಹಾ, ಒಂದೇ ರೂಟಲ್ಲಿ ಇದ್ದೇನೆ, ಬಟ್ ಕಂಪನಿಯಲ್ಲೇ ಇದ್ದೇನೆ, ಒಂದೇ ಕಂಪನಿಯಲ್ಲಿ ಇದ್ದೇನೆ, ಬಟ್ ರೂಟ್ ಅವಾಗ ಅವಾಗ ಚೇಂಜಸ್ ಆಗ್ತಾ ಇರುತ್ತೆ, ಅದಂತ ಹೇಳಿಕ್ಕೆ ಅಂತ ಆಗಲ್ಲ.
ನಿಮಗೆ ಯಾವಾಗ ಫ್ರೀ ಇರುತ್ತೆ?
ನನಗೆ ಫ್ರೀ ಅಂತ ಹೇಳಿದ್ರೆ ಪಿಕಪ್ ಎಲ್ಲ ಆದ್ಮೇಲೆ ಅಂತೂ ಫುಲ್ ಫ್ರೀ ಇರುತ್ತೆ. ಡ್ರೈವರ್ ಹತ್ರ ಮಾತಾಡ್ಕೊಂಡೆ ಹೋಗ್ತೇನೆ, ಸ್ವಲ್ಪ ಕೂಡ ನಿದ್ದೆ ಮಾಡಲ್ಲ.
ಓಕೆ, ಹಾಂ,
ಅಂದ್ರೆ ಡ್ರೈವರಿಗೆ ಸ್ವಲ್ಪ ಮಾತಾಡ್ಕೊಂಡು ಹೋಗ್ತಾ ಇರ್ಬೇಕಲ್ಲ, ಅವ್ರಿಗೆ ಸ್ವಲ್ಪ ಮಾತಾಡಿ ಅವ್ರಿಗೆ ಕೂಡ ಒಂದು ಬೋರ್ ಅಂತ ಹೇಳುದು ಗೊತ್ತಾಗಲ್ಲ.
ಓಕೆ, ಹಾಂ
ಮತ್ತೆ ಈ ಕಡೆ ಬೆಳಿಗ್ಗೆ ಬಂದಾಗ ಒಂದು ಆರು ಆರೂವರೆ ಏಳು ಗಂಟೆಗೆಲ್ಲ ಪಾರ್ಕಿಂಗ್ ಉದ್ದ ಆಗುತ್ತೆ.
ಹಾಂ
ಆಮೇಲೆ ಗಾಡಿ ಅಂತ ಹೇಳುದು ಮನೆ ಯಾವ ತರ ಕ್ಲೀನ್ ಮಾಡ್ತೇನೆ ಅದೇ ತರ ಕ್ಲೀನ್ ಮಾಡ್ತೇನೆ. ಅಂದ್ರೆ ನಾವೀಗ ಮನೆ ಬಿಟ್ಟರು ಹಾ ನಾನೇ ಮಾಡುದು ಪ್ರತಿಯೊಂದು ಕೂಡ.
ಬಸ್ಸನ್ನು ಕ್ಲೀನ್ ಎಲ್ಲ ನೀವೇ ಮಾಡ್ತೀರಾ? ಹೊರಗಿನ ಬಾಡಿ ಎಲ್ಲ ನೀವೇ ಕ್ಲೀನ್ ಮಾಡಿ? ಎಷ್ಟು ಟೈಮ್ ಆಗ್ತದೆ ಸರ್ ಒಂದು ಬಸ್ಸನ್ನು ವಾಶ್ ಮಾಡಲಿಕ್ಕೆ?
ಹೊರಗೆ ಕರೆಕ್ಟ್ ಆಗಿ ನಾನು ಹೇಳುದು ನನ್ನ ವಾಷಿಂಗ್ ಪ್ರಕಾರ ಕರೆಕ್ಟ್ ಆಗಿ ಒಂದು ಎರಡು ಎರಡೂವರೆ ಗಂಟೆಯಲ್ಲಿ ಫುಲ್ ಕ್ಲೀನೆಸ್ ಮಾಡ್ತೇನೆ.
ಓ, ಎರಡೂವರೆ ಗಂಟೆಯಲ್ಲಿ.
ಹ್ಮ್ ಎರಡೂವರೆ ಗಂಟೆ ಒಂದು ಮ್ಯಾಕ್ಸಿಮಮ್ ಎರಡು, ಜಾಸ್ತಿ ಮತ್ತೆ ಸುಸ್ತಾದಂತೂ ಸ್ವಲ್ಪ ಸ್ವಲ್ಪ ಸ್ಲೋ ಆಗಿ ಮಾಡ್ತೇನೆ, ಇಲ್ಲಾಂದ್ರೆ ಇದು ಮಾಡ್ಕೊಂಡು ಹೋಗ್ತೇನೆ.
ಓಕೆ,
ಅಲ್ಲಿ
ಒಂದು ವೇಳೆ ನಿಮಗೆ ಹುಷಾರಿಲ್ಲದ ಹಾಗೆ ಹೇಗೆ ಏನು ಮಾಡ್ತೀರಾ ಸರ್?
ಇಲ್ಲಪ್ಪ, ಎಷ್ಟು ಹುಷಾರಿರ್ಲಿ ಹುಷಾರಿಲ್ಲದೆ ಇರ್ಲಿ, ಬಟ್ ಏನ್ ಗೊತ್ತಾ, ನನ್ಗೆ ಇದು ಮನೆ ಇದ್ದ ತರ. ನಾನೀಗ ಮನೆ ಬಿಟ್ಟು ಗಾಡಿಯಲ್ಲೇ ಇರೋದು, ಮನೆಗಂತೂ ಹೋಗಲ್ಲ, ಹೋಗ್ತೇನೆ ಇಲ್ಲ ಅಂತಿಲ್ಲ. ಬಟ್ ನನ್ನ ಮನೆ ನಾನು ಯಾವ ತರ ಕ್ಲೀನ್ ಮಾಡ್ತೇನೆ ಅದೇ ಪ್ರಕಾರ ಈ ಗಾಡಿಯಲ್ಲಿ ಕೂಡ ಕ್ಲೀನ್ ಮಾಡ್ತೇನೆ.
ಅಲ್ವಾ? ಯಾಕೆ ಹೇಳಿದರೆ ನಾವು ಇರುವಂತಹ ಒಂದು ಜಾಗ ಇದು, ಅಂದರೆ ಮನೆ ಥರ ನೀವು ಹೇಳಿದಾಗೆ ಮನೆನೇ ಅಲ್ವಾ?
ನಾವಿರುವಂತ ಒಂದು ಜಾಗ ಮನೇನೆ, ನನಗೆ ಆಲ್ಮೋಸ್ಟ್ ಮನೇನೆ. ಗಾಡಿ ಒಂದ್ ಸ್ವಲ್ಪ ಏನಾದ್ರೂ ಆದ್ರೂ ಕೂಡ ತುಂಬಾ ಫೀಲ್ ಆಗುತ್ತೆ.
ಅಲ್ವಾ?
ಅದೇ ಒಂದು ಎಲ್ಲ ಆಲ್ಮೋಸ್ಟ್ ಇರುವಂತ ಒಂದು ಲವರ್ ಇದ್ದ ತರ ಇದು ನನಗೆ.
ಹಾಂ, ಹೌದೌದು, ಕರೆಕ್ಟ್.
ಮತ್ತೊಂದು ಸರ್, ನಿಮಗೆ ಇವಾಗ ಪ್ಯಾಸೆಂಜರ್ನ ಬಗ್ಗೆ ನೀವು ಕಾಳಜಿ ವಹಿಸ್ಬೇಕು. ಆ ಪಿಕಪ್ ಡ್ರಾಪು ಎಲ್ಲಿ ಇಳಿಬೇಕೆಲ್ಲ ನೀವು ಅಲ್ವಾ?
ಹೌದು, ಪ್ರತಿಯೊಂದು ನಾನೇ ಇದು ನೋಡ್ಬೇಕಷ್ಟೇ.
ಆ, ನೀವು ಅಲ್ಲಿ ಇಳಿಬೇಕಾದ್ರೆ ಎಲ್ಲ ಪ್ರತಿಯೊಬ್ಬರಿಗೆ ಹೇಳ್ತೀರಾ, ಸ್ಟಾಪ್ ಹೇಳ್ತೀರಾ?
ಹಾ, ಹೇಳ್ತೇನೆ.
ಕೆಲವರಿಗೆ ಗೊತ್ತಿರುವುದಿಲ್ಲ, ಅವರನ್ನು ಎಬ್ಬಿಸ್ತೀರಾ?
ಹೌದು, ಒಂದೊಂದು ಪ್ಯಾಸೆಂಜರ್ ಅಂತ ಹೇಳ್ತಾರೆ, ಸರ್ ನಂಗೆ ಇಂಥ ಪ್ಲೇಸ್ ಗೊತ್ತಿಲ್ಲ, ಬರ್ಬೇಕಾದ್ರೆ ಹೇಳಿ ಅಂತ. ಬಟ್ ಆ ಪ್ಲೇಸ್ ಬರುವಾಗ ಉದ್ದಕ್ಕೆ ಕರ್ಕೊಂಡು ಹೋಗ್ತೇನೆ. ಬಟ್ ಆ ಡ್ರಾಪಿಂಗ್ ನೋಡ್ತೇನೆ. ಇವಾಗ ಮೆಜೆಸ್ಟಿಕ್ ಅಂದ್ರೆ ಮೆಜೆಸ್ಟಿಕ್ ಒಂದು ಹನ್ನೆರಡು ಪ್ಯಾಸೆಂಜರ್ ಡ್ರಾಪಿಂಗ್ ಇರುತ್ತೆ. ಸೊ ಅದರಲ್ಲಿ ಎಂಟು ಪ್ಯಾಸೆಂಜರ್ ಬಂದಿರುತ್ತೆ, ನಾಲ್ಕು ಪ್ಯಾಸೆಂಜರ್ ಬಂದಿರಲ್ಲ. ಸೊ ಆ ಸೀಟ್ ನಂಬರ್ ನೋಡಿಸಿ ಅವರನ್ನು ಹೆಬ್ಬಿಸ್ತೇನೆ, ಸರ್ ನಿಮ್ಮ ಡ್ರಾಪಿಂಗ್ ಬಂತು ಇಳೀರಿ ಅಂತ. ಅದರಿಂದ ತುಂಬಾ ಪ್ಯಾಸೆಂಜರ್ ಅಂತ ಹೇಳ್ತಾರೆ, ಸರ್ ನಂಗೆ ತುಂಬಾ ಹೆಲ್ಪ್ ಆಯ್ತು, ಅಂದ್ರೆ ನಂಗೆ ಇಂಥ ಪ್ಲೇಸ್ ನಂಗೆ ಗೊತ್ತಿರ್ಲಿಲ್ಲ, ಬಟ್ ನಿಮ್ಮಿಂದಾಗಿ ನಂಗೆ ತುಂಬಾ ಹೆಲ್ಪ್ ಆಯ್ತು. ಬಟ್ ಇಲ್ಲಿಂದ ಬೇರೆ ಕಡೆ ಹೋಗ್ಬೇಕು, ಇವಾಗ ಮೋಸ್ಟ್ಲಿ ಮೆಜೆಸ್ಟಿಕ್ ಪಿಕಪ್ ಆಗಿರ್ತಾರೆ, ಡ್ರಾಪಿಂಗ್ ಇರುತ್ತೆ. ಸೊ ಅವ್ರ ತಗೆ ಹೇಳ್ತೇನೆ, ಸರ್ ನಿಮ್ಗೆ ಯಾವ ರೂಟಲ್ಲಿ ಹೋಗ್ಬೇಕು, ಮೆಜೆಸ್ಟಿಕ್ ಇಂದ ಎಲ್ಲಿ ಹೋಗ್ಬೇಕಂತ. ಸೊ ನಾನು ಹೋಗೋದು ಮಾರ್ತಲ್ಲಿ ಕಡೆಯಿಂದಾಗಿ, ಮಾರ್ತಲ್ಲಿ ಎಚ್ ಎಲ್ ಆಗಿ ಒಂದ್ ಮೋಸ್ಟ್ಲಿ ಮೆಜೆಸ್ಟಿಕ್ ಡ್ರಾಪಿಂಗ್ ಹೊಡೆದು ಇಂದಿರಾನಗರದಲ್ಲಿ ಇಳ್ಬೇಕಾದ್ರೆ ಕೂಡ ಹೇಳ್ತೇನೆ, ಸರ್ ನಿಮ್ ಸ್ಟಾಪ್ ಬಂತು, ನೀವು ಇಂದಿರಾನಗರ ಹೋಗ್ಬೇಕು, ಸೊ ಇಲ್ಲಿ ಇಳ್ಬೇಡಿ, ನಾನು ಹೋಗ್ತೇನೆ, ಹಂಗಾಗಿ ಅಲ್ಲಿ ಇಳಿಸ್ತೇನೆ.
ಎಸ್ ಸರ್, ಒಳ್ಳೆಯ ಇನ್ಫಾರ್ಮೇಶನ್ ಕೊಟ್ಟರು. ಇವರ ಕೆಲಸ ಗೊತ್ತಾಯ್ತಲ್ಲ ಏನಂತ, ಇವರು ಮನೆ ಥರನೇ ಆ, ಅಂದ್ಕೊಂಡು ಆ, ಈ ಒಂದು ಗಾಡಿಯಲ್ಲಿ ಕೆಲಸ ಮಾಡ್ತಾ ಇದ್ದಾರೆ. Thank you sir, thank you so much.
Welcome sir.
Okay.